ಹಾಕ್ತಾರಲ್ಲ, ಏಯ್ಟೀನ್ ತೌಸಂಡ್ ಹಾಕ್ತಾರೆ. ಅಂದ್ರೆ ಅಷ್ಟು ಅಷ್ಟು ಏಜೆನ್ಸಿ ನುಗ್ಲಿಕತ್ತೈತೇನ್? ಹಾ,
ನೀನು ಯಾರ ಕಡೆ
ರೊಕ್ಕ ಎಷ್ಟು ಹಾಕ್ತಾರಮ್ಮ?
ಬನ್ನಿ ಬ್ರೋ, ಈ ಕಡೆ ಬನ್ನಿ.
ಪೇಮೆಂಟ್ ಎಷ್ಟು ಹಾಕ್ತಾರೆ ಹೇಳ್ರಲ್ಲ.
ಸ್ವಲ್ಪ ಹಿಂದೆ ಹೋಗಿ ಪ್ಲೀಸ್.
ಫೋನ್ ತಗೊಳ್ಳಿ,
ಎಲ್ಲ ಔಟ್ಸೋರ್ಸಿಗೆ ಹಿಂಗೇರಿ ಮೇಡಮ್ ರೀ, ಎಲ್ಲ ಇಲಾಖೆದಾಗ ರೀ.
ತಗೊಳ್ರಿ ಫೋನ್,
ಹೊರಗುತ್ತಿಗೆ ನೌಕರನ್ನೆಲ್ಲ ಇವ್ರು ವೈರಿ ಅಂತ ತಿಳ್ಕೊತಾರ್ರಿ ಅವ್ರು.
ನೀವು ತಗೊಳ್ರಿ ಡಿ ಸಿಗೆ.
ಎಷ್ಟು ಕತ್ರಿ ಹೊಡಿದ್ರಿ, ಮೂರು ಪಟ್ರಿ
ಸರ್ಕಾರ ಹದಿನೆಂಟು ಸಾವಿರ ಕೊಡುತ್ತೆ ನಿಮ್ಗೆ.
ಸರ್. ನಮ್ಗೆ ವರ್ಷಕ್ಕೆ ವರ್ಷಕ್ಕೂ ಹೆಚ್ಚು ಮಾಡೋದಿಲ್ಲ, ಏನಿಲ್ಲ. ಅಷ್ಟು ಪೇಮೆಂಟ್ ಒಳಗೆ ನಾವು ಅಡ್ಡಾಡ್ತೇವ್ರಿ. ಮತ್ತೆ ಇಲ್ಲಿ ಸಿಬ್ಬಂದಿನೂ ಗುರುಟಿ ಭಾಳ ಕಮ್ಮಿ ಐತ್ರಿ.
D H O ಯಾರು?
ನೀವು ಬಂದು ಮುಂದೆ ಮಾತಾಡಬೇಡ್ರಿ ನೀವು.
ತಗೊಳ್ಳಿ ಫೋನ್ ತಗೊಳ್ಳಿ. ಇದನ್ನ ಕಂಪಲ್ಸರಿ ತೆಗೆದ್ಬಿಟ್ಟು ಮಾಡಿಸ್ಬೇಕು. ಪಾಪ ಏನು ಇಲ್ದು ಬಡ ಮಕ್ಕಳು ಬಂದು ಹದಿನಾರು ವರ್ಷದಿಂದ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರೆ, ತಾಯಂದ್ರು ತಮ್ಮದಿರು. ಆ ಸರ್ಕಾರ ಹದಿನೆಂಟು ಹತ್ತೊಂಬತ್ತು ಸಾವಿರ ಏಜೆನ್ಸಿ ಕೊಡುತ್ತೆ, ಆರ್ ಸಾವಿರ ನೀವು ಕೊಡ್ತೀರಾ. ನೀವು ಒಬ್ರು ತಾಲೂಕ್ ಹೆಲ್ತ್ ಆಫೀಸರ್ ಆಗಿ ನೀವು ಇಷ್ಟನ್ನು ಗಮನಿಸ್ಲಿಲ್ಲ ಅಂದ್ರೆ ಹೆಂಗ್ರಿ? ಒಂದಿನಾನು ನೀವು ಕೇಳಲಿಲ್ವಾ? ಮತ್ತ ಆರ್ ಸಾವಿರ ಹೆಂಗ್ ಹಾಕ್ತಾರ್ರಿ? ನನಗ್ ಅವ್ರ ಇವ್ರ ಮೇಲೆಲ್ಲ ಹೇಳ್ಬೇಡ್ರಿ.
ಅವರು ಮೇಡಮ್ ಅವ್ರು. ಅವ್ರು P F I, E P F I, S I ಎಲ್ಲ ತುಂಬ್ತಾರೆ ಇಲ್ಲಿ ನೋಡ್ರಿ ಮೇಡಮ್ ಅವ್ರು. ಅದನ್ನ ಅದನ್ನ ಅದನ್ನ
ಅದೇನೋ ಏನು ಇಲ್ಲ ಮೇಡಮ್.
ಈಗ ಈ ಒಂದ್ ನಿಮಿಷ ರೀ.
ಇಲ್ಲಿ ಅವರು ಮೇಡಮ್ ಅವರು ಮಾತಾಡ್ತಾರೆ, ಚೌಧರಿ ಮೇಡಮ್, ಮಹಿಳಾ ಆಯೋಗದವರು. D H
hello,
hello, ನಮಸ್ಕಾರ ಮೇಡಮ್.
ನಮಸ್ಕಾರ. ನಾನೀಗ ರಾಯಬಾಗ್ ತಾಲೂಕ್ ಆಸ್ಪತ್ರೆಯಲ್ಲಿ ಇದ್ದೀನಿ. ಗ್ರೂಪ್ ಡಿ ಅಲ್ಲಿ ಎಷ್ಟ್ ಜನ ಇದ್ದೀರಮ್ಮ?
ಹಾಂ ಮೇಡಮ್.
ನಾನ್ ಕಿಲ್ಲಿಂಗ್ ಅಂತ ಹೇಳಿ ಎಂಟು ಜನ ಅದೇವ್ರಿ.
ಹಾ,
ಆಮ್ಯಾಗ ಡಿ ಗ್ರೂಪ್ ಅಂತ ಹೇಳಿ ಅವ್ರ ಎಂಟು ಜನ ಅದಾರ.
ಹದಿ ಹದಿನಾರು ಜನ ಡಿ ಗ್ರೂಪ್ ಅಲ್ಲಿ ಕೆಲಸ ಮಾಡ್ತಾರೆ.
ಹಾಂ ಮೇಡಮ್.
ಆರ್ ಸಾವಿರ ಸಂಬಳ ಹೆಂಗ್ ಹಾಕ್ತಾರೆ ಏಜೆನ್ಸಿ ಅವರು? ಸರ್ಕಾರದಿಂದ ಎಷ್ಟು ಬರುತ್ತೆ ದುಡ್ಡು?
ಆರು ಸಾವಿರ ಆರು ಸಾವಿರ ಆರು ಸಾವಿರ ಅಂತ ಯಾರು ಗೊತ್ತಿಲ್ಲ ಮೇಡಮ್. ನನ್ಗೆ ಆರು ಸಾವಿರ ಯಾರು ಕೊಡ್ತಿಲ್ಲ.
ಹೌದಪ್ಪ, ನಾನೀಗ ಆಸ್ಪತ್ರೆಯಲ್ಲಿ ನಿಂತಿದ್ದೀನಲ್ಲ, ಹದಿನೈದು ವರ್ಷದಿಂದ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಏಜೆನ್ಸಿ ಅವ್ರ ಥ್ರೂ ಅವ್ರಿಗೆ ಸಂಬಳ ಆಗುತ್ತೆ. ಆರ್ ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದಾರಲ್ಲ, ಸರ್ಕಾರ ಎಷ್ಟು ಕೊಡುತ್ತೆ?
ಹನ್ನೆರಡು ಸಾವಿರ ಇದೆ ಮೇಡಮ್ ಅದು.
ಸರ್ಕಾರ ಎಷ್ಟು ಕೊಡುತ್ತೆ?
ಹನ್ನೆರಡು ಸಾವಿರ ಇದೆ ಮೇಡಮ್.
ಹನ್ನೆರಡು ಸಾವಿರ ಕೊಡುತ್ತಾ, ಹದಿನೆಂಟು ಸಾವಿರ ಕೊಡುತ್ತಾ?
ಹನ್ನೆರಡು ಸಾವಿರ ಇದೆ madam.
Do you have clarity?
Check ಮಾಡ್ತೇನೆ ಮೇಡಮ್, ನನಗೆ ಗೊತ್ತಿರೋ ಪ್ರಕಾರ ಹನ್ನೆರಡು ಸಾವಿರ ಇದೆ.
ಹಂಗೆ ಹೆಂಗ್ರಿ ಹನ್ನೆರಡು ಸಾವಿರ ಹೆಂಗ್ ಕೊಡ್ತೈತ್ರಿ? ಹಾ ಆಯ್ತ್ರಿ, ಹನ್ನೆರಡು ಸಾವಿರನೇ ಇಟ್ಕೊಳ್ಳಿ. ನಾನು ಮಾತಾಡ್ತೀನಿ ಡಿ ಸಿ ಅವ್ರ ಹತ್ರ, ಮತ್ತೆ ನಿಮ್ಮ ಹೆಲ್ತ್ ಕಮಿಷನರ್ ಹತ್ರನೂ ಮಾತಾಡ್ತೀನಿ ನಾನು. ಈಗ ಆರ್ ಸಾವಿರ ರೂಪಾಯಿ ಕೊಡ್ತಾರಲ್ಲ, ಆರ್ ಸಾವಿರ ರೂಪಾಯಿ ಏಜೆನ್ಸಿಗೆ ಬಿಟ್ಕೊಡ್ತಾ ಇದ್ದೀರಾ, ನಿಮ್ಗೆ ಗೊತ್ತಾಗ್ತಾ ಇಲ್ವಾ?
ಆರು ಸಾವಿರ ಒಮ್ಮೆ ಅವ್ರು ಯಾರು ನನ್ಗೆ ಹೇಳಿಲ್ಲ ಮೇಡಮ್. ಆರು ಸಾವಿರ ಅಂತ ಯಾವ್ದು ಇಲ್ಲ, ಹನ್ನೆರಡು ಸಾವಿರ ತಗೊಂತಿದ್ದಾರೆ ಎಲ್ಲ. ನನ್ನ ಗಮನಕ್ಕೆ ಯಾರು ತಂದಿಲ್ಲ.
ಮೇಡಮ್ ಅವ್ರು P F I P F P F E P F.
ಹಾ, ಈಗ ನೀವು ಸುಳ್ಳು ಹೇಳ್ಬೇಕು ಇಲ್ಲ ನಾನ್ ಸುಳ್ಳು ಹೇಳ್ಬೇಕು? ನಾನಂತೂ ಸುಳ್ಳು ಹೇಳಕ್ ಆಗುದಿಲ್ಲ.
ಅಲ್ಲ, ಕರೆಕ್ಟ್ ಮೇಡಮ್.
ಹಂಗಿದ್ರೆ ನಿಮಗ್ ಗಮನ ನಿಮಗ್ ಗಮನಕ್ಕಿಲ್ಲ ಆಗಿದ್ರೆ.
ನಿಮಗೆ ಅವರು ನನ್ಗೆ ಅವ್ರು ಯಾರು ಇಲ್ಲ ನನಗೆ ಇಲ್ಲಿವರೆಗೂ.
ಯಾರು ಹೇಳಿಲ್ಲ.
ಒಬ್ರು ಹೇಳಿಲ್ಲ. ಆರು ಸಾವಿರ ಅಂತ.
ಆಯ್ತು, ನಾನು ಕಮಿಷನರ್ಗೂ ಮತ್ತೆ ಹೆಲ್ತ್ ಸೆಕ್ರೆಟರಿಗೆ ಮಾತಾಡ್ತೇನೆ ತೊಗೊಳ್ಳಿ. ಯಾರ್ಯಾರು ಕನ್ಸರ್ನ್ ಇದ್ದೀರಾ ಇವ ಇಲ್ಲಿವರೆಗೂ ಇಷ್ಟು ವರ್ಷ ಅವ್ರಿಗೆ ಸರ್ಕಾರ ಏನ್ ದುಡ್ಡಾಗುತ್ತೆ, ಇಷ್ಟು ವರ್ಷ ಎಷ್ಟು ಬಂದಿಲ್ಲ, ಅದನ್ನೆಲ್ಲ ನೀವೇ ಕಟ್ಕೊಡ್ಬೇಕು. ನೆನಪಲ್ಲಿ ಇಟ್ಕೊಳ್ಳಿ. You are all irresponsible. ನೀವೆಲ್ಲ ಫೇಲ್ ಆಗಿದ್ದೀರಾ. ನೀವು D H O, you are the in charge for the entire district. ಒಂದ್ಸಲ ನೀವು ಮೀಟಿಂಗ್ ತಗೋಬೇಕ್ರಿ, ಒಂದು ಕೇಳ್ಬೇಕ್ರಿ, ವೈ ನೀವು ಯಾಕೆ ಕೆಲಸ ಮಾಡಿಲ್ಲ ಅದನ್ನ?
ಎಸ್ ಮೇಡಮ್.
ಹಾ,
ಮೇಡಮ್, ಅಲ್ಲಿ ಎ ಡಿ ಎಚ್ ನೋಡ್ತಾರೆ, ಎ ಡಿ ಎಚ್ ಅವ್ರು ಇರ್ತಾರೆ.
ಆಯ್ತು, ಎ ಡಿ ಎಚ್ ನೀವು ಕೇಳಿದೀರಾ? ನೀವು ಒಂದ್ಸಲ ಆದ್ರೂ ಎನ್ಕ್ವೈರ್ ಮಾಡಿದೀರಾ?
ಕೇಳಿದ್ದೀನಿ ಮೇಡಮ್. ಮೇಡಮ್, ನಾನು ಲಾಸ್ಟ್ ಮೀಟಿಂಗ್ ಅಲ್ಲೇ ಕೇಳಿದ್ದೀನಿ, ಎಲ್ಲರಿಗೂ ಸರಿ ಇದೆ ಅಂತ ಹೇಳಿದಾರೆ. ಯಾಕಂದ್ರೆ ನನಗೆ.
ಹದಿನಾರು ಹದಿನಾರು ವರ್ಷದಿಂದ ಆ ಹೆಣ್ಮಕ್ಳು, ಆ ಗಂಡ್ ತಮ್ಮಂದಿರು ಇಲ್ಲಿ ಕೆಲಸ ಮಾಡ್ತಾ ಇರೋದು. ಆರ್ ಸಾವಿರ ರೂಪಾಯಿ, ಒಂದು ಒಂದು ನೂರು ರೂಪಾಯಿ ಇನ್ಕ್ರಿಮೆಂಟ್ ಇಲ್ಲದೆ ಕೆಲಸ ಮಾಡ್ತಾ ಇದ್ರೆ ಹೆಂಗ್ ಮಾಡ್ತಾ ಇದಾರೆ? ನೀವು ಹೇಳೋ ಪ್ರಕಾರ ಸರ್ಕಾರ ಹನ್ನೆರಡು ಸಾವಿರ ಕೊಡ್ತಾ ಇದೆ ಅಂತ, ಟಿ ಎಚ್ ಒ ಹೇಳೋ ಪ್ರಕಾರ ಹದಿನೆಂಟು ಹತ್ತೊಂಬತ್ತು ಸಾವಿರ ಬರುತ್ತೆ ಅಂತ. ನನಗೂ ನನಗೆ ನನಗೆ ಗೊತ್ತಿರೋ ಪ್ರಕಾರ ಹದಿನೆಂಟು ಹದಿನೆಂಟು ಸಾವಿರ ಅಂತ ಗೌರ್ಮೆಂಟ್ ಹಾಕತ್ತೆ. ದುಡ್ಡೆಲ್ಲ ಏಜೆನ್ಸಿ ಕೊಡಕ್ ಹಾಕ್ತಾ ಇದ್ದೀರಾ? You have to take it very seriously and you have to report me back. And ಆ ಎಷ್ಟು ವರ್ಷ ನೀವು ಅವರಿಗೆ ದುಡ್ಡು ಹಾಕಿಲ್ಲ, ಅದನ್ನೆಲ್ಲ ನೀವು ಹಾಕ್ಬೇಕ್ರಿ. For how many years you have not put the money, you all have to pay for it.
Agency
ಅದು ಅದಕ್ಕೆ ಇದೇ ಪ್ರಾಬ್ಲಮ್ ಆಗುತ್ತೆ ಅಂತ ಒಳಗೆ.
ನಿಮ್ಮ ಒಂದೊಂದು ಅವ್ರು ಒಂದೊಂದು ಬೂಟದ ಕಿಮ್ಮತ್ತ ಆರು ಸಾವಿರ ರೂಪಾಯಿ ಅವ್ರು.
ಮಾತಾಡ್ಬೇಕ್ರು. ಡಿ ಎಚ್ ಒ ಹೇಳ್ತಾರ ಆ, ನಮಗೆ ಗೊತ್ತೇ ಇಲ್ಲ ಅಂತ. ನೀವೇನು ಕೇಳುವುದಿಲ್ಲ. ಆರ್ ಸಾವಿರಕ್ಕೆ ಯಾರಾದ್ರೂ ಕೆಲಸ ಮಾಡ್ತಾರೇನೋ?
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarna Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.